ನಾವು ನಮ್ಮ ಕಬ್ಬಿಗೆ ಬೆಂಕಿ ಹಚ್ತೀವಿ, ಅವ್ರ ಕಾರ್ಖಾನೆಗೂ ಬೆಂಕಿ ಹಚ್ತೀವಿ, ಇದೇ ಮಾತು ಹೇಳ್ತಿದ್ರು ಅಲ್ಲಿ ಜನ. ಇವ್ರೇನಾದ್ರೂ ಒಪ್ಕೊಳ್ಳಿಲ್ಲ ಕಾರ್ಖಾನೆ ಮಾಲೀಕರಂತಂದ್ರೆ ನಾವು ನಮ್ಮ ಬೆಳೆದಿರೋ ಕಬ್ಬಿಗೂ ಬೆಂಕಿ ಹಚ್ತೀವಿ, ಅವ್ರ ಕಾರ್ಖಾನೆಗೂ ಬೆಂಕಿ ಹಚ್ತೀವಿ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಬಟ್ ಅದು ವಿಕೋಪಕ್ಕೆ ಹೋಗ್ಲಿಲ್ಲ. ಸರ್ಕಾರ ಮುಂಜಾಗ್ರತೆ ವಹಿಸ್ತು, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತು, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ತು. ಬಟ್ ಇಲ್ಲೇನಾಗಿದೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇವ್ರು ಕೊಡ್ತಾರಾ ಇಲ್ವಾ? ಯಾಕೆ ಅಂದ್ರೆ ಹಳೆ ಬಾಕಿ ಪಾವತಿ ಮಾಡ್ಬೇಕಾಗಿರೋದನ್ನ ಹಾಗೆ ಇಟ್ಕೊಂಡಿದ್ದಾರೆ. ಈಗ ಅಲ್ಲಿ ರಿಕವರಿ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ರೇಟು ಕೂಡ ಕಡಿಮೆ ಮಾಡ್ತೀವಿ ಅಂತ ಅಲ್ಲಿನ ಕಾರ್ಖಾನೆ ಮಾಲೀಕರು ಒಪ್ಕೊಳ್ತಾ ಇಲ್ಲ. ಕಾರ್ಖಾನೆ ಮಾಲೀಕರು ಯಾರ್ರೀ? ಅಲ್ಲಿರೋರು ಯಾರು? ಬಾಗಲಕೋಟೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವ್ರದ್ದಿದೆ, ಮುರುಗೇಶ್ ನಿರಾಣಿ ಅವ್ರದ್ದಿದೆ, ಇನ್ನು ಯಾರ್ಯಾರ್ದಿದೆ, ಎಲ್ಲ ರಾಜಕೀಯ ನಾಯಕರದೇ ಇದೆ. ಸೊ ಈ ಸಂದರ್ಭದಲ್ಲಿ ನೋಡಿ, ರೈತನ ಸಿಟ್ಟು ರಟ್ಟೆಗೆ ಬಂದ್ರೆ ಯಾವ ಸರ್ಕಾರ ಅಲ್ಲ, ಯಾರು ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಹೆಂಗಾಗುತ್ತೆ ಅಂದ್ರೆ ಸರ್ಕಾರಗಳೇ ನಡಿಗೆ ಹೋಗ್ತವೆ, ಕಾರ್ಖಾನೆ ದೂರದ ಮಾತು. ಆದ್ರೆ ಈ ರೀತಿಯಾದಂಥ ಘಟನೆಗಳು ನಡೀಬಾರ್ದು. ಸರ್ಕಾರ ಮುಧೋಳದ ರೈತರನ್ನ ಸ್ವಲ್ಪ ಈಸಿಯಾಗಿ ತಾಳ್ತು ಅಂತ ಅನ್ಸುತ್ತೆ.